ವೀರೇಶ್ ಈಗ ಅಧ್ಯಕ್ಷೀಯ ಭಾಷಣ ಇದೆ, ಅವ್ರ ನಿರೂಪಣೆ ಮೂಲಕ ಹೇಳ್ಬೇಕಂತ. ಶ್ರೀದೇವಿ ಕೆರೆಮನೆ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅಧ್ಯಕ್ಷರಂದ್ರೆ ಸ್ವಲ್ಪ ಕಷ್ಟನೇ, ಈಗ ನಿಮಗೆಲ್ಲ ಗೊತ್ತಿದೆ, ತಾಳ್ಮೆ ಇರೋರೇ ಅಧ್ಯಕ್ಷರಾಗಬೇಕು. ಅದು ಕಾರವಾರದಿಂದ ಬಂದಿದ್ದಾರೆ ಅಂದ್ರೆ ಲೆಕ್ಕ ಹಾಕೊಳ್ರಿ. ನಿಜವಾಗ್ಲೂ ಜೋರಾಗಿ ಚಪ್ಪಾಳೆ ತಟ್ರಿ ಮಹಿಳೆಯರೆಲ್ಲ. ಕಾರವಾರದಿಂದ ಬಂದು ಹಂಪಿಯ ವಿರೂಪಾಕ್ಷೇಶ್ವರ ಸನ್ನಿಧಾನದಲ್ಲಿ ಸುಮಾರು ಎರಡೂವರೆ ತಾಸು ಹಾಗೆ ಕುತ್ಕೊಂಡಿದ್ದಾರೆ. ಈಗ ನಾವು ಮೇಲೆ ಎಬ್ಬಿಸ್ತಾ ಇದ್ದೀವಿ. ಎಬ್ಬಿಸಿ ಅಧ್ಯಕ್ಷೀಯ ಭಾಷಣಕ್ಕೆ ನಾವು ಪ್ರಾರಂಭಿಸ್ತಾ ಇದ್ದೇವೆ. ಇದು ಮುಗಿದ ತಕ್ಷಣ ವಿಚಾರ ಸಂಕಿರಣ ಇರುತ್ತೆ, ಮಹಿಳೆಯರ ವಿಚಾರ ಸಂಕಿರಣ. ಯಾರಾದರೂ ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡಿ ಬಂದು ಕುತ್ಕೊಳ್ಳಿ. ಈಗ ಅಧ್ಯಕ್ಷೀಯ ಭಾಷಣಕ್ಕೆ ನಾನು ಆಹ್ವಾನ ಮಾಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಇರುವ ಅಂತ ಹೇಳೋದಕ್ಕೆ ಇರೋರೇ ಒಬ್ರು ಸೋಮಕ್ಕನವರು. ಅವರನ್ನ ಅವರಿಗೆ ನಿಜಕ್ಕೂ ಧನ್ಯವಾದ ಹೇಳಬೇಕು ನನಗೆ ಇಷ್ಟೊತ್ತು ಕಂಪನಿ ಕೊಟ್ಟಿದ್ದಕ್ಕೆ. ಬಹುಶಃ ಎಲ್ಲರ ಕೆಳಗಿರೋರ ಹೊಟ್ಟೆ ತುಂಬಿದೆ, ಆದರೆ ನನ್ನ ಹೊಟ್ಟೆ ತುಂಬಿಲ್ಲ. ಹೀಗಾಗಿ ತುಂಬ ಕಡಿಮೆ ಮಾತುಗಳಲ್ಲಿ ನನ್ನ ಮಾತನ್ನ ಮುಗಿಸಿ ನಿಮ್ಮ ಯಾರದ್ದು ಸಹನೆಯನ್ನ ಪರೀಕ್ಷಿಸೋದಿಲ್ಲ ಅಂತ ಹೇಳ್ತಾ ನಾನು ನನ್ನ ಮಾತನ್ನ ಪ್ರಾರಂಭಿಸ್ತೇನೆ. ಹಂಪಿ ಅನ್ನೋದು ಒಂದು ಕನ್ನಡಿಗರ ಮನಸ್ಸಿನಲ್ಲಿ ಮೈಯಲ್ಲಿ ರೋಮಾಂಚನವೇಳಿಸುವಂತಹ ಒಂದು ಊರು. ಕನ್ನಡ ಸಾಹಿತ್ಯಕ್ಕೆ ಹೊಸ ದಿಕ್ಕನ್ನ ತೋರಿಸಿಕೊಟ್ಟಂತ ಈ ನೆಲದಲ್ಲಿ ನಾವಿವತ್ತು ಮಹಿಳಾ ಕವಿಗೋಷ್ಠಿಯನ್ನ ಯಶಸ್ವಿಯಾಗಿ ಪೂರೈಸಿದ್ದೇವೆ. ಬಹುಶಃ ಹಂಪಿಗೆ ಇಳಿದ ತಕ್ಷಣ ನಾನು ಒಂದ್ಸಲ ರಸ್ತೆಯ ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡೆ, ಏನಾದರೂ ಚಿನ್ನದ ನಾಣ್ಯಗಳೇನಾದರೂ ಸಿಗ್ತಾವ ಅಂತ. ಯಾಕಂದ್ರೆ ಚಿಕ್ಕಂದಿನಲ್ಲಿ ಅದನ್ನೇ ಓದಿದ್ವಿ, ಹಂಪಿಯಲ್ಲಿ ಬಳ್ಳದಲ್ಲಿ ಹೊನ್ನನ್ನ ಅಳ್ಕೊಟ್ ಕೊಡ್ತಿದ್ರು ಅಂತ. ಅದೇ ಆಸೆಗೆ ಒಂದ್ಸಲ ಆ ಕಡೆ ಈ ಕಡೆ ನೋಡಿದೆ. ಆದ್ರೆ ಆ ಕವಿಗೋಷ್ಠಿಯ ಹೆಸರಿನಲ್ಲಿ ಇಲ್ಲೊಂದಿಷ್ಟು ಕೆಲವಷ್ಟಾದ್ರೂ ಚಿನ್ನ ಸಿಕ್ಕು ಅನ್ನೋದು ನನಗೆ ತುಂಬಾ ಖುಷಿ ಕೊಟ್ಟಂತ ವಿಷಯ. ಬಹುಶಃ ವಿಜಯನಗರದ ಸಾಮ್ರಾಜ್ಯದ ಶ್ರೀ ಶ್ರೀಮಂತಿಕೆಯನ್ನ ಹೇಳೋದಕ್ಕೆ ನಾವು ಈ ಮಾತನ್ನ ಬಳಸ್ತೇವೆ ಅಂತಂದ್ರೆ ಕೇವಲ ಆರ್ಥಿಕ ಶ್ರೀಮಂತಿಕೆಯನ್ನಷ್ಟೇ ನಾವು ನೋಡಬಾರ್ದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಕೂಡ ಅಷ್ಟೇ ಶ್ರೀಮಂತಿಕೆ ಇತ್ತು ಅನ್ನೋದನ್ನ ನಾವು ಗಮನಿಸಬೇಕು. ಯಾಕಂತಂದ್ರೆ ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಇಲ್ಲೇ ಎಲ್ಲೋ ವಿರೂಪಾಕ್ಷ ಸನ್ನಿಧಿಯಲ್ಲಿ ಹರಿಹರ ಒಂದು ಕಂಬಕ್ಕೊರಗೆ ಕುತ್ಕೊಂಡು ತನ್ನ ರಗಳೆಗಳನ್ನ ಬರೆದಿರಬಹುದು. ಮತ್ಯಾವುದೋ ಕಂಬಕ್ಕೆ ಕುತ್ಕೊಂಡು ಅವನ ಅಳಿಯ ರಾಘವಾಂಕ ಆ ಹರಿಶ್ಚಂದ್ರ ಕಾವ್ಯವನ್ನ ಬರೆದಿರಬಹುದು. ಬಹುಶಃ ಇದನ್ನೆಲ್ಲ ನೆನೆಸ್ಕೊಂಡ್ರೆ ಇಂತಹ ಒಂದು ಪುಣ್ಯಭೂಮಿಯಲ್ಲಿ ನಾವು ಕೂಡ ಕವನ ವಾಚನ ಮಾಡಿದ್ವಲ್ಲ ಅನ್ನೋದೇ ನಮ್ಮ ಹೆಮ್ಮೆ ಅಂತ ನಾನು ಅಂದ್ಕೋತೇನೆ. ಆ ಇಲ್ಲೇ ಹತ್ತಿರದಲ್ಲಿ ಆ ದಾಸರು, ಕನಕದಾಸರು, ಪುರಂದರದಾಸರು ತಮ್ಮ ಕೀರ್ತನೆಗಳನ್ನ ರಚಿಸಿರಬಹುದು. ಅಥವಾ ವ್ಯಾಸ ಶ್ರೇಷ್ಠರಾದಂಥ ಶ್ರೀಪಾದರಾಯರು, ಆ ದಾಸಶ್ರೇಷ್ಠರಾದಂಥ ಶ್ರೀಪಾದರಾಯರು, ವ್ಯಾಸರಾಯರು ತಮ್ಮ ಕೀರ್ತನೆಗಳಷ್ಟೇ ಅಲ್ಲದೆ ಸಾಮಾಜಿಕ ಕೊಡಗುಗಳನ್ನು ನೀಡಿದಂತಹ ಪ್ರದೇಶ ಇದು. ಹೀಗಾಗಿ ಇಂಥದ್ದೊಂದು ಉನ್ನತವಾದ ಸ್ಥಳದಲ್ಲಿ ಕವಿತೆ ವಾಚನವನ್ನ ಮಾಡಿ ಮಾಡಿದ್ದೇವೆ ಮತ್ತು ಕವಿತಾ ವಾಚನಕ್ಕೆ ಅವಕಾಶ ಸಿಕ್ಕಿದೆ ಅನ್ನೋದೇ ನಾವು ಹೆಮ್ಮೆ ಅಂತ ಅಂದ್ಕೊಳ್ತಾ, ಈಗಾಗಲೇ ಹೇಳಿದಾಗೆ ಕನ್ನಡ ಸಾಹಿತ್ಯವಾದ ದಿಕ್ಕನ್ನ ಬದಲಾಯಿಸಿದಂಥ ಸ್ಥಳ ಅಂತ ಹೇಳಿದ್ದಕ್ಕೆ ಮತ್ತೂ ಒಂದು ಕಾರಣ ಇದೆ. ಆ ಕನ್ನಡ ಸಾಹಿತ್ಯದ ಮೊಟ್ಟ ಮೊದಲ ಕವಿಯತ್ರಿ ಅಕ್ಕ ಮಹಾದೇವಿ ಅಂತ ಅಂದ್ಕೊಂಡ್ ಅಂದ್ಕೊಳ್ತೇವೆ. ಹಾಗೇನೆ ಕನ್ನಡ ಸಾಹಿತ್ಯದಲ್ಲಿ ಮಹಾಕಾವ್ಯವನ್ನ ಬರೆದಂತ ಗಂಗಾಂಬಿಕೆ ಕೂಡ ಇಲ್ಲಿಯವಳೇ ಆಗಿದ್ದಾಳೆ. ಆ ಮಧುರಾ ವಿಜಯಂ ಬರೆದಂತಹ ಗಂ ಗಂಗಾಂಬಿಕೆಯ ನೆನೆಸ್ಕೊಳ್ತಾ ಅವಳ ನೆನಪಿನಲ್ಲಿ ನಾವು ಆ, ಇಲ್ಲಿ ಮಹಿಳಾ ಕವಿಗೋಷ್ಠಿಯನ್ನ ಏರ್ಪಡಿಸಿದ್ದು ನಿಜಕ್ಕೂ ಆ, ಸರಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ಇನ್ನು ಆ, ಮಹಿಳಾ ಕವಿಗೋಷ್ಠಿ ಅನ್ನುವಂಥ ಹೆಸರು ಬಂದ್ರೆ ಆ, ಒಂದು ಹದಿಬದಿಯ ಧರ್ಮ. ನಾನು ಅದನ್ನ ಎಲ್ಲರೂ ನೀವೆಲ್ಲರೂ ಹದಿಬದಿಯ ಧರ್ಮವನ್ನ ಮಹಿಳಾ ಕಾವ್ಯ ಅಂತ ಅಂದ್ಕೊಂಡ್ರೆ ನಾನು ಅದನ್ನ ಮಹಿಳಾ ಕಾವ್ಯ ಅಂತ ಅಂದ್ಕೊಳ್ಳೋದಿಲ್ಲ. ಅದು ಪುರುಷ ಕೇಂದ್ರಿತ ಮೌಲ್ಡ್ ಆದಂತಹ ಮಹಿಳೆ ಬರೆದಂತಹ ಕಾವ್ಯ ಅಂತಾನೆ ಅಂದ್ಕೋತೇನೆ. ಯಾಕಂತಂದ್ರೆ ನೀವು ಹದಿಬದಿಯಾಗಿ ಹೇಗಿರ್ಬೇಕು ಅನ್ನೋದಿದೆಯಾ ಹೊರತು ನೀವು ಸ್ವತಂತ್ರವಾಗಿ ಹೇಗಿರ್ಬೇಕು ಅನ್ನುವಂಥ ಯಾವ ಮಾತುಗಳು ಅಲ್ಲಿಲ್ಲದೆ ಇರೋದ್ರಿಂದ ನಾನು ಹದಿಬದಿಯ ಧರ್ಮವನ್ನ ಆ, ಪುರುಷ ಮೌಲ್ಡ್ ಆದಂತಹ ಕಾವ್ಯ ಅಂದ್ಕೊಳ್ತಾನೆ ಹೇ ಮಾತಾಡ್ತೇನೆ ಇಲ್ಲಿ. ಅಂತಹ ಒಂದು ಮೌಲ್ಡ್ ಆದಂತಹ ಕಾವ್ಯದಿಂದ ನಾವಿಲ್ಲಿ ಕವಿಗೋಷ್ಠಿಯಲ್ಲಿ ಓದಿದಂತಹ ಎಷ್ಟೋ ವಿಭಿನ್ನ ವಿಷಯಗಳು, ಎಷ್ಟೋ ರಚನೆಗಳು, ರೂಪಕಗಳು ಎಷ್ಟು ವಿಭಿನ್ನವಾಗಿದೆ ಅನ್ನೋದನ್ನ ಗಮನಿಸಿದ್ರೆ ಮಹಿಳೆ ಎಷ್ಟು ಆ, ಪ್ರಗತಿ ಹೊಂದಿದ್ಲು ಅನ್ನೋದನ್ನ ನಾವು ಗಮನಿಸಬೇಕು. ಇದಕ್ಕಿಂತ ಹೆಚ್ಚಾಗಿ ಆ, ನಾನು ಉತ್ತರ ಕನ್ನಡ ಜಿಲ್ಲೆ ಕಾರವಾರದಿಂದ ಬಂದಿದ್ದೇನೆ. ಆ, ಸ್ವಾತಂತ್ರ್ಯ ಸಿಕ್ಕಿದ ನಂತರ ಭಾಷಾವಾರು ಪ್ರಾಂತ್ಯ ಆಗೋದಕ್ಕಿಂತ ಮೊದಲು ನಮ್ಮ ಜಿಲ್ಲೆ ಮುಂಬೈ ಪ್ರಾಂತ್ಯದಲ್ಲಿತ್ತು. ಆ ಮುಂಬೈ ಪ್ರಾಂತ್ಯದಲ್ಲಿ ಸುಮಾರು ಎಪ್ಪತ್ತೈದು ವರ್ಷಗಳ ಹಿಂದೆ ಒಂದು ಗೆಜೆಟ್ ಇತ್ತು. ಆ ಗೆಜೆಟ್ ಅಲ್ಲಿ ಮಹಿಳೆಯರಿಗೆ ಎಂಥ ಶಿಕ್ಷಣ ಕೊಡಬೇಕು ಅಂತಂದ್ರೆ ಆಕೆ ಸಂಸಾರವನ್ನ ನೋಡ್ಕೊಂಡು ಹೋಗ್ಬೇಕು ಅಥವಾ ಮಕ್ಕಳನ್ನ ಪಾಲನೆ ಮಾಡಿದ್ರೆ ಸಾಕು, ಅಂತಹ ಶಿಕ್ಷಣ ಕೊಟ್ಟರೆ ಸಾಕು ಅನ್ನುವಂಥ ಒಂದು ಗೆಜೆಟಿಯರ್ನಲ್ಲಿ ಒಂದು ಉಲ್ಲೇಖ ಇದೆ. ಆ ಉಲ್ಲೇಖ ಹಾಗೆ ಇದ್ರೆ ಏನಾಗಬಹುದಿತ್ತು ಅನ್ನುವಂಥ ಯೋಚನೆಯನ್ನು ಕೂಡ ಮಾಡ್ತಾ ವಿದ್ಯಾಭ್ಯಾಸ ಅನ್ನೋದು ಮಹಿಳೆಯರಿಗೆ ಎಷ್ಟು ಅವಕಾಶವನ್ನ ನೀಡಿದೆ ಅನ್ನೋದನ್ನ ನಾವಿಲ್ಲಿ ಆ, ಗಮನಿಸಬೇಕು. ಇನ್ನು ಆ, ಮಹಿಳೆಯರ ಕಾವ್ಯವನ್ನ ನಾವು ಆ, ಅಡುಗೆ ಮನೆ ಸಾಹಿತ್ಯ ಅಂತ ಕರಿತಾ ಇದ್ವಿ. ಒಂದು ಕಾಲದಲ್ಲಿ ಮಹಿಳೆಯರ ಕಾವ್ಯ ಅಂತಂದ್ರೆ ಬಿಡು ಅದು ಅಡುಗೆ ಮನೆ ಸಾಹಿತ್ಯ ಅಂತ.
ಯಾಕಂತಂದ್ರೆ ಮಹಿಳೆಯರು ನಾಲ್ಕು ಗೋಡೆ ಮಧ್ಯ ಹೊಗೆಗೂಡಿನಲ್ಲಿ ಇದೆಲ್ಲ ಶತಶತಮಾನಗಳಿಂದ ನಡೆದು ಬಂದಂಥದ್ದು. ಅಂತಹ ಆ ಸ್ಥಿತಿಯಲ್ಲಿದ್ದಂಥ ಮಹಿಳೆ ಮತ್ತೇನನ್ನ ಬರೆಯೋದಕ್ಕೆ ಸಾಧ್ಯ? ಮತ್ತೇನನ್ನ ಬರೆಯೋದಕ್ಕೆ ಸ್ವಾಮಿ ನೀವು ಅವಕಾಶ ಕೊಟ್ಟಿದ್ದೀರಿ ಗಂಡಸರು ಅಂತಾನೆ ಕೇಳಬೇಕು. ಯಾಕಂತಂದ್ರೆ ಹೊರಗೆ ಹೋಗದೆ ಇರೋದಕ್ಕೆ ಇರ್ಲಿಕ್ಕಾಗದೇ ಇದ್ದಂಥ ಸನ್ನಿವೇಶದಲ್ಲಿ ತನ್ನ ಅಡಿಗೆ ಮನೆಯಲ್ಲಿರುವಂಥ ಪರಿಕರಗಳನ್ನೇ ಇಟ್ಟುಕೊಂಡು ಕಾವ್ಯವನ್ನ ಬರೆಯೋದು ಯಾವ ತಪ್ಪು ಅಂತ ನನಗನ್ನಿಸ್ತಿಲ್ಲ. ಇದರ ಜೊತೆಗೆ ನೀವು ಪುರುಷರಾಗಿ ಒಂದು ಬಡಗಿ ವೃತ್ತಿಯನ್ನು, ಬಡಗಿ ವೃತ್ತಿಯಲ್ಲಿರುವಂಥ ಸಲಕರಣೆಗಳನ್ನ ರೂಪಕವಾಗಿ ಇಟ್ಕೋತೀರಿ ಅಂತಾದ್ರೆ, ಅಥವಾ ಬೇರೆ ಬೇರೆ ವೃತ್ತಿಯವರು ಅವರವರ ಮೀನುಗಾರಿಕೆಯ ಗಾಳವನ್ನು ಬೇರೆ ಬೇರೆ, ನೀವು ಪುರುಷರು ಮಾಡುವಂಥ ಬೇರೆ ಬೇರೆ ವೃತ್ತಿಯ ಉಪಕರಣಗಳನ್ನ ರೂಪಕವಾಗಿ ಇಟ್ಕೊಂಡು ಬರೀತೀರಿ ಅಂತಾದ್ರೆ, ಮಹಿಳೆಯರು ಅಡಿಗೆ ಮನೆಯ ಪರಿಕರಗಳನ್ನ ಇಟ್ಟುಕೊಂಡು ಆ, ಕವನ ರಚಿಸೋದು, ಸಾಹಿತ್ಯ ರಚಿಸೋದು ಅಂತ ಅಪರಾಧ ಏನಲ್ಲ ಅಂತ ನಾನು ಭಾವಿಸ್ತೇನೆ. ಹೀಗಾಗಿ ಆ ಅಡಿಗೆ ಮನೆ ಸಾಹಿತ್ಯದಿಂದ ಈಗ ಬಾಹ್ಯಾಕಾಶ ವಿಜ್ಞಾನದವರೆಗೂ ಕೂಡ ನಾವು ಕವಿತೆಯನ್ನ ಬರೆಯುವಷ್ಟು ಸಶಕ್ತರಾಗಿದ್ದೇವೆ ಅನ್ನೋದು ನಮ್ಮ ಹೆಮ್ಮೆಗೆ ಒಂದು ಮುಖ್ಯ ಕಾರಣ ಅಂತ ನಾನು ಅನ್ನಸ್ ನಾನಂತ ಭಾವಿಸ್ತೇನೆ. ಆದರೆ ಮತ್ತೊಂದು ವೈಚಿತ್ರ್ಯವನ್ನ ನಾವೀಗ ಇಲ್ಲಿ ಗಮನಿಸಲೇಬೇಕು. ಅದನ್ನ ಕುಮ್ಮಿ ಸರ್ ಕೂಡ ಹೇಳಿದ್ರು. ಈಗ ಯಾವ ಪುರುಷ ತನ್ನೊಳಗೆ ಮಹಿಳೆಯನ್ನ ಒಳಗೊಳ್ಳೋದಿಲ್ವೋ ಅಂತಹ ಪುರುಷನ ಸಾಹಿತ್ಯ ಆ ಸಶಕ್ತ ಅಲ್ಲ, ಆಗೋದಿಲ್ಲ ಅಂತ ಕುಮ್ಮಿ ಸರ್ ಕೂಡ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಗಮನಿಸಿದ್ರೆ ಮತ್ತೆ ಅಡಿಗೆ ಮನೆಯ ಪರಿಕರಗಳನ್ನ ಇಟ್ಟುಕೊಂಡು ಬರೆಯುವಂತಹ ಕಾವ್ಯವಾಗಲಿ ಸಾಹಿತ್ಯವಾಗಲಿ ಹೆಚ್ಚು ಪ್ರಚುರವಾಗ್ತಾ ಇರೋದನ್ನ ನಾವು ಗಮನಿಸಬೇಕಾಗ್ತದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನನ್ನ ಯುವ ಮಿತ್ರರು, ಯುವ ಪುರುಷ ಕವಿ ಮಿತ್ರರು ಆ ಅಡಿಗೆ ಮನೆಯ ಪರಿಕರಗಳನ್ನ ಇಟ್ಟುಕೊಂಡು ಹೆಚ್ಚು ಹೆಚ್ಚು ಕಾವ್ಯ ರಚಿಸೋದನ್ನ ನೋಡಿದ್ರೆ ಮತ್ತೆ ಅಡಿಗೆ ಮನೆ ಸಾಹಿತ್ಯಕ್ಕೆ ಹಿಂತಿರುಗ್ತಾ ಇದ್ದೀವಿ ಅನ್ನೋ ಹೆಮ್ಮೆ ಕೂಡ ನನಗೆ ಆ, ಆಗ್ತಾ ಇದೆ. ಹೀಗಾಗಿ ಅಡಿಗೆ ಮನೆ ಸಾಹಿತ್ಯ ಅನ್ನೋದು ಈಗ ವಿಶ್ವವ್ಯಾಪಿ ಅನ್ನೋ ಮಾತನ್ನ ನಾನು ಹೇಳ್ತೇನೆ. ಯಾಕಂತಂದ್ರೆ ಒಂದು ಕಾಲದಲ್ಲಿ ಕವಿತೆ, ನನಗೆ ಕವಿತೆ ಗೊತ್ತಿಲ್ಲ, ತಿಳಿಸಾರು ಗೊತ್ತು ಅನ್ನುವ ಸಾ ಇದರಿಂದ ಮತ್ತೆ ಅದೇ ಅದೇ ತಿಳಿಸಾರಿಗೆ ವಾಪಸ್ಸು ಬರ್ತಾ ಇದ್ದೇವಲ್ಲ ಅನ್ನುವಂತಹ ಹೆಮ್ಮೆ ಆ, ನಮ್ ನಮ್ಮ ಮಹಿಳಾ ಸಾಹಿತ್ಯದಲ್ಲಿ ಇದೆ ಅಂತ ನಾನು ಭಾವಿಸ್ತೇನೆ. ಆ, ಇದರ ಜೊತೆಗೆ ಆ, ಇತ್ತೀಚಿನ ದಿನಗಳಲ್ಲಿ ಪ್ರವಾಹದ ಉಪಾಧಿಯಲ್ಲಿ ಮಹಿಳೆಯರು ಕಾವ್ಯ ಕ್ಷೇತ್ರಕ್ಕೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆ, ಮತ್ತೊಂದು ಪ್ರಶ್ನೆ ಕೂಡ ನನ್ನ ಎದುರಿಗಿದೆ. ಪ್ರತ್ಯೇಕ ಮಹಿಳಾ ಗೋಷ್ಠಿಯನ್ನ ಆಯೋಜಿಸಬೇಕಿತ್ತ ಅನ್ನೋದೊಂದು ಕೂಡ ಆ, ನನ್ನ ಅಭಿಪ್ರಾಯ ಖಂಡಿತವಾಗಿ ಸೋಮಕ್ಕನವರ ಅಭಿಪ್ರಾಯಕ್ಕೆ ವಿಭಿನ್ನವಾಗಿದೆ ಅಂತಾನೆ ನಾನು ಅಂದ್ಕೋತೇನೆ. ಯಾಕಂತಂದ್ರೆ ಎಲ್ಲಿ ನೀವು ಮಹಿಳೆಯರನ್ನ ಪ್ರತ್ಯೇಕವಾಗಿ ನೋಡ್ತೀರೋ ಅಲ್ಲಿಯವರೆಗೆ ನೀವು ಆ, ಸಮಾಜದ ಸಾಮರಸ್ಯವನ್ನ ಸಾಧಿಸೋದಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನ ಕೂಡ ನಾನು ಕಡಾಖಂಡಿತವಾಗಿ ಹೇಳ್ತೇನೆ. ಈಗ ಕೆಲವು ದಿವಸಗಳ ಹಿಂದೆ ಒಂದು ಅಕಾಡೆಮಿ ಪುಸ್ತಕ ಯೋಜನೆಯಲ್ಲಿ ಕೂಡ ಹಾಗೆ ಇತ್ತು. ಇಪ್ಪತ್ತನೇ ಶತಮಾನದ ಮಹಿಳೆ, ಆಧುನಿಕ ಆಧುನಿಕ ಸಾಹಿತ್ಯದ ಬಗ್ಗೆ ಒಂದು ಪುಸ್ತಕ ಬರೆದಂತಹ ಒಬ್ರು ಹೇಳಿದ್ರು. ಆ ಅದರ ಶೀರ್ಷಿಕೆಗಳು ಹೇಗಿದೆ ಅಂತಂದ್ರೆ ಬಂಡಾಯ ಸಾಹಿತ್ಯ, ದಲಿತ ಸಾಹಿತ್ಯ, ನವ್ಯ ಸಾಹಿತ್ಯ, ನವ್ಯೋತ್ತರ ಸಾಹಿತ್ಯ ಎಲ್ಲವೂ ಇದೆ. ಅವು ಯಾವುದೂ ಸಾಹಿತ್ಯದ ಹೆಸರುಗಳಲ್ಲಿ ಮಹಿಳೆಯರ ಹೆಸರುಗಳ ಹೆಸರುಗಳನ್ನ ಪರಿಗಣಿಸೋದೇ ಇಲ್ಲ. ಅದರ ಬದಲಾಗಿ ಒಂದು ಮಹಿಳಾ ಸಾಹಿತ್ಯ ಅನ್ನುವ ಒಂದು ಹೆಡ್ಡಿಂಗ್ ಇಟ್ಟು ಅದರಲ್ಲಿ ಒಂದಿಷ್ಟು ಮಹಿಳೆಯರ ಹೆಸರುಗಳನ್ನ ಬರೆದಿಟ್ಟು ಆ ಮಹಿಳಾ ಸಾಹಿತ್ಯಕ್ಕೆ ಇದಿಷ್ಟೇ ಅನ್ನುವಂತಹ ಆ, ಒಂದು ಚೌಕಟ್ಟನ್ನ ಹಾಕಿಬಿಡುವಂತ ಪರಿಪಾಠ ಕೂಡ ಕಾಣ್ ಕಾಣ್ತಿದ್ದೇವೆ. ನಾನು ಆವಾಗ ಹೇಳಿದ್ದೆ, ಯಾಕೆ ದಲಿತದಲ್ಲಿ ಮಹಿಳೆಯರು ಬರೀತಾ ಇಲ್ವಾ, ಬಂಡಾಯ ಸಾಹಿತ್ಯದಲ್ಲಿ ಮಹಿಳೆಯರು ಬರೀತಾ ಇಲ್ವಾ, ಅಲ್ಲೆಲ್ಲ ಮಹಿಳೆಯರನ್ನ ಹೆಸರಿಸಿ ಅಂತ. ಪ್ರತ್ಯೇಕ ಮಹಿಳಾ ಗೋಷ್ಠಿಯನ್ನ ಮಾಡೋದು ಕೂಡ ಇಂಥದ್ದೊಂದು ಅಪಾಯವನ್ನ ತರಬಹುದು ಅನ್ನೋದನ್ನ ನಾನು ಸೂಚ್ಯವಾಗಿ ಎಚ್ಚರಿಸ್ತಾ, ಇಲ್ಲಿ ಬರೆದಂತಹ ಬಹಳಷ್ಟು ನಾನು ಎಲ್ಲಾ ಕವಿಗಳ ಬಗ್ಗೆ ಆ ಒಂದಿಷ್ಟು ನೋಟ್ ಮಾಡ್ಕೊಂಡಿದ್ದೀನಿ ಹೌದು, ಆದ್ರೆ ಮತ್ತೆ ಮತ್ತೆ ಹೇಳ್ತಾ ಹೋದ್ರೆ ಅದೇ ದೊಡ್ಡ ಮತ್ತೊಂದು ತಾಸಿನ ಭಾಷಣ ಆಗ್ಬೋದು. ಆ ಪ್ರಿಯಾಂಕರವರು ಓದಿದ ಕವಿತೆ ನನಗೆ ತುಂಬಾ ತುಂಬಾ ಇಷ್ಟ ಆಯಿತು. ಆ ಸುಜಾತ ಲಕ್ಷ್ಮೀಪುರ ಹಾಗೂ ಆ ನಾನು ವಕಾಲತ್ತು ವಹಿಸುತ್ತೇನೆ ಎನ್ನುವಂಥ ಕವಿತಾ ವಿರೂಪಾಕ್ಷರವರ ಕವಿತೆ ಕೂಡ ತುಂಬಾ ಚಂದ ಇತ್ತು. ಆ, ಇನ್ನೊಂದು ಅಂತಂದ್ರೆ ನಾವು ಕವಿತೆ ವಾಚನವನ್ನ ಮಾಡುವಾಗ ಹ್ಮ್ ಕವಿತೆಯ ವಾಚನದ ಶೈಲಿ ಅಂತ ಕೂಡ ಒಂದಿರ್ತದೆ, ನಾವು ಅದನ್ನ ಗಮನಿಸಬೇಕು ಅಂತ ನಾನು ಆ, ಎಲ್ಲರಲ್ಲೂ ಹೇಳ್ತಾ, ಜೊತೆಗೆ ಕವಿತೆಯ ಆ, ಕವಿತಾ ರಚನೆಯ ಬಗ್ಗೆ ಒಂದಿಷ್ಟು ಆ, ಸೂಚನೆ, ನಾನೀಗ ಸೂಚನೆ ಕೊಡೋದಕ್ಕೆ ಹೋಗೋದಿಲ್ಲ, ತಿಳ್ಕೊಳ್ಳಿ ಅನ್ನುವ ಮಾತನ್ನ, ಕಿವಿ ಮಾತನ್ನ ಹೇಳ್ತಾ, ಆ ಬಹುಶಃ ನಾನು ಕವಿತೆ ವಾಚನ ಮಾಡೋದು ಬೇಡ ಅನ್ಕೋತೇನೆ, ಟೈಮ್ ಆಗ್ಬಿಟ್ಟಿದೆ. ಸರಿ, ನಾನೊಂದು ನನ್ನ ಕವಿತೆಯ ವಾಚಿಸಿ ಆ, ನನ್ನ ಮಾತುಗಳನ್ನ ಮುಗಿಸ್ತೇನೆ. ನನ್ನ ಕವನದ ಶೀರ್ಷಿಕೆ ಗುಪ್ತ ಶಸ್ತ್ರಾಗಾರ. ಗುಪ್ತ ಶಸ್ತ್ರಾಗಾರ. ಈಗೀಗ ವ್ಯವಹರಿಸುತ್ತೇನೆ ತಣ್ಣನೆಯ ಕ್ರೌರ್ಯವೊಂದನ್ನು ನಡು ಎದೆಯೊಳಗೆ ಇಟ್ಟುಕೊಂಡೆ. ಈಗೀಗ ವ್ಯವಹರಿಸುತ್ತೇನೆ ತಣ್ಣನೆಯ ಕ್ರೌರ್ಯವೊಂದನ್ನು ಸದಾ ಎದೆಯೊಳಗೆ ಇಟ್ಟುಕೊಂಡೆ. ರಕ್ತಪಾತವಾಗದಂತೆ ಕಣ್ಣಂಚಲ್ಲಿ ಶತಪಹರೆಗಳ ಕಾವಲು ಕಾಯುತ್ತ ಸಿದ್ಧಿಸಿಕೊಂಡಿದ್ದೇನೆ ಹಿಡಿತ ಸಾಧಿಸುವ ಕಲೆ. ಬೀಳದಿದ್ದರೂ ತೊಟ್ಟು ರಕ್ತ, ಆದರೂ ಅಪಾರ ವೇದನೆ ನೀಡುವ ಹತ್ತಾರು ಹತ್ಯಾರುಗಳನ್ನು ಬತ್ತಳಕೆಯೊಳಗೆ ಸಂಗ್ರಹಿಸಿ ಪ್ರಯೋಗ ನಿರತಳಾಗಿದ್ದೇನೆ. ಉಜ್ಜಿ ಸಾಣೆ ಹಿಡಿದು ಹರಿತಗೊಂಡು ಒರೆಯೊಳಗೆ ಮಿಸುಕಾಡುವ ಖಡ್ಗಕ್ಕೆ, ಉಜ್ಜಿ ಸಾಣೆ ಹಿಡಿದು ಹರಿತಗೊಂಡು ಒರೆಯೊಳಗೆ ಮಿಸುಕಾಡುವ ಖಡ್ಗಕ್ಕೆ ಹೊರಬಂದು ಹೂಂಕರಿಸುವ ತುಡಿತ ಸಂಭಾಳಿಸಿದ್ದೇನೆ, ಸಂಭಾಳಿಸಿದ್ದೇನೆ. ಇನ್ನೂ ತಲೆ ಕೊಡುವ ಮಿಕ ಸಿಗದೆ ಅವಿತು ಕುಳಿತ ಕಥೆಯೊಂದನ್ನ ಹೇಳಿ. ತಲೆವಾ ತಲವಾರಿನ ಹರಿತದ ಅಂಚಿಗೆ ರಕ್ತದಾಹ, ತಲವಾರಿನ ಹರಿತದ ಅಂಚಿಗೆ ರಕ್ತದಾಹ, ಶತಮಾನಗಳೇ ಕಳೆದಿದೆ ನೆತ್ತರಿನ ಹನಿಯೂ ಸಿಗದೆ ಹಪಹಪಿಸುವ ಒದ್ದಾಟದ ನಿರ್ಲಜ್ಜ ಕತೆಗೆ.
ಅಂದೆಂದೋ ಶೇಖರಿಸಿಟ್ಟ ತುಪಾಕಿಗಳ ಕಣಜದೊಳಗೆ ಅಂದೆಂದೋ ಶೇಖರಿಸಿಟ್ಟ ತುಪಾಕಿಗಳ ಕಣಜದೊಳಗೆ ಗೂಡು ಕಟ್ಟಿದ ಕೊಬ್ಬಿದ ಹೆಗ್ಗಣಗಳಿಗೆ ದಣವರಿ ದಣಿವರಿಯದ ಹಸಿವಿನ ನರ್ತನ. ಮದ್ದು ಗುಂಡುಗಳೆಲ್ಲ ನೆನೆಗುದಿಗೆ ಬಿದ್ದು ಮದ್ದು ಗುಂಡುಗಳೆಲ್ಲ ನೆನೆಗುದಿಗೆ ಬಿದ್ದು ಮೂಗಿಗಡರಿದೆ ಹಸಿ ಗೊಬ್ಬರದ ವಾಸನೆ. ಗುಂಡುಗಳೆಲ್ಲ ಗೋಲಿಗಳಾಗಿ ಗುಂಡುಗಳೆಲ್ಲ ಗೋಲಿಗಳಾಗಿ ಬೀದಿ ಬದಿಯ ಮಕ್ಕಳ ಕೈಯೊಳಗೆ ಮಿರಮಿರನೆ ಮಿಂಚುವಾಗ ಆ ಕೈಗಳನ್ನೆಲ್ಲ ತರಿದು ಸೆಳೆದುಕೊಂಡಿದ್ದೇನೆ. ದಿನಗಳೆದಂತೆ ದಿನಗಳೆದಂತೆ ಕಣ್ಣಿಗೆ ಕಾಣುವ ಹತ್ಯಾರುಗಳು ತಂದಿಡುವ ಅನಾಹುತದ ಪರಾಕಾಷ್ಠೆಯನ್ನು ಕಂಡು ಎಲ್ಲ ಕಡಿ ಕೊಲ್ಲುವ ಸಾಮಗ್ರಿಗಳಿಗೂ ಅಂಟಿಸಿದ್ದೇನೆ ಸದುದ್ದೇಶದ ಲಾಂಛನವೊಂದನ್ನ. ಈಗೀಗ ಈಗೀಗ ತುಟಿಯಂಚಲ್ಲೂ ದಾಸ್ತಾನಾಗಿದೆ ನವೀರಾದ ಮಾತುಗಳ ಅಡಿಯಲ್ಲಿ ಸುಡು ಸುಡುವ ಜ್ವಾ ದ್ವೇಷದ ಜ್ವಾಲೆ. ತುಸುವೇ ಬಿರಿದ ಮುಗುಳ್ನಗೆಯಲ್ಲಿ ಅಳತೆ ಹಾಕಲಾಗದ ವ್ಯಂಗ್ಯದ ನಿಗೂಢತೆ. ಸವಿ ಮುತ್ತುಗಳ ಜಾಗದಲ್ಲಿ ಸವಿ ಮುತ್ತುಗಳ ಜಾಗದಲ್ಲಿ ತುಸುವೇ ತಾಗಿದರೂ ಮೈಯೆಲ್ಲ ದದ್ದೆದ್ದು ನಿಧಾನವಾಗಿ ಚರ್ಮ ಕೊಳೆಯುವಂತೆ ಮಾಡುವ ಘನಘೋರ ಕಾರ್ಕೋಟ್ ಕಾರ್ಕೋಟಕದ ಹನಿ. ಪಥ ಬದಲಿಸಿದ ಬದುಕಿನ ತಿರುವಿನಲ್ಲಿ ಪಥ ಬದಲಿಸಿದ ಬದುಕಿನ ತಿರುವಿನಲ್ಲಿ ನನ್ನವರೆಂದುಕೊಂಡವರೆಲ್ಲ ಶತ್ರುಗಳಾಗಿ, ನನ್ನನ್ನು ಆತುಕೊಂಡವರಿಗೆ ನಾನೂ ವೈರಿಯಾಗಿ ಈಗೀಗ ಸಂಗ್ರಹಿಸಿಟ್ಟುಕೊಂಡಿರುವ ಎಲ್ಲ ಶಸ್ತ್ರಾಸ್ತ್ರಗಳಿಗೂ ಭರಪೂರ ಕೆಲಸ. ಧನ್ಯವಾದಗಳು.
ಅತ್ಯಂತ ಸಹನೆ ಮತ್ತು ತಾಳ್ಮೆಯಿಂದ ಸುಮಾರು ಮೂರು ಗಂಟೆಗಳ ಕಾಲ ಎಲ್ಲ ಕವಿತ್ರಿಯವರ ಕವನವನ್ನು ಕೇಳಿಸಿ ಅದರಲ್ಲಿರ್ತಕ್ಕಂಥ ತಿರುಳನ್ನು ಹಾಗೂ ಆ ಕವನ ಬರೆಯುವ ಒಂದು ಸ ವಿಧವನ್ನು ಸಲಹೆಯಾಗಿ ತಮಗೆಲ್ಲ ನೀಡಿ ಈ ಒಂದು ತಾವೇ ಒಂದು ಸ್ವತಃ ರಚಿಸಿದ ಕಾವ್ಯವನ್ನು ವಾಚಿಸಿದ್ದಕ್ಕಾಗಿ ಶ್ರೀಮತಿ ಖ್ಯಾತ ಅಂಕಣ ಬರಹಗಾರರಾದ ಶ್ರೀಮತಿ ಶ್ರೀದೇವಿ ಕೆರೆಮನೆ ಮೇಡಮ್ ಅವರಿಗೆ ತುಂಬ ತುಂಬ ವೇದಿಕೆಯ ಪರವಾಗಿ ತುಂಬು ಅನಂತ ಧನ್ಯವಾದಗಳನ್ನು ಅವರಿಗೆ ಸಮರ್ಪಿಸ್ತಾ ಇದ್ದೀನಿ. ಈಗ ನನ್ನ ಸಹ.